ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಲೋಕಸಭೆ ಚುನಾವಣೆ ಅಂಗವಾಗಿ ಇಂದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿ ಲೋಕಸಭೆ ಕೊಪ್ಪಳ ಲೋಕಸಭೆ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಪರ ಮತ ಪ್ರಚಾರಕ್ಕೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ಸಾಮಾಜಿಕ ನ್ಯಾಯ ವಿಭಾಗ ರಾಜ್ಯ ಅಧ್ಯಕ್ಷರು ಸಿಎಸ್ ದ್ವಾರಕಾನಾಥ್ ರವರ ಆದೇಶದ ಮೇರೆಗೆ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರಾದ ಸಣ್ಣ ಮಾರೆಪ್ಪನವರು ಅಲೆಮಾರಿ ಸಮುದಾಯ ಹಾಗೂ ಬುಡಕಟ್ಟು ಸಮುದಾಯ ಜನರಿಗೆ ಕಾಂಗ್ರೆಸ್ಗೆ ಮತವನ್ನ ಚಲಾಯಿಸಬೇಕು, ಕಾಂಗ್ರೆಸ್ ಪರ ಮತ ಪ್ರಚಾರ ನಡೆಸಿದರು. ಇದರ ಸಂದರ್ಭದಲ್ಲಿ ಅಲೆಮಾರಿ ಸಮುದಾಯ ಮುಖಂಡರು ಕಲ್ಯಾಣ ನಾಗರಾಜ್, ಆರ್ ರಾಮಣ್ಣ, ಆರ್ ಕುಮಾರ್, ಬಂಗಾರಪ್ಪ, ಆರ್ ವೆಂಕಟೇಶ್ ಇನ್ನು ಮುಂತಾದ ಮುಖಂಡರು ಮತ್ತು ಮಹಿಳೆಯರು ಉಪಸ್ಥಿತರಿದ್ದರು.
ಆತ್ಮೀಯ ಕೊಪ್ಪಳ ಜಿಲ್ಲೆಯ ಮತದಾರ ಬಂಧುಗಳಲ್ಲಿ ನನ್ನದೊಂದು ವಿನಂತಿ. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಇಡೀ ಭಾರತ ದೇಶದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾಗಿ, ಕಾಂಗ್ರೆಸ್ನ ಅಭ್ಯರ್ಥಿನಾಗಿ ಅಭ್ಯರ್ಥಿಯಾಗಿ ರಾಜಶೇಖರ್ ಹಿಟ್ನಾಳ್ ಅವರು ದೀನ ದಲಿತರ, ಅಲೆಮಾರಿಗಳ ಪರ, ಬಡವರ ಪರ ಧ್ವನಿ ಎತ್ತಿ ಎತ್ತಿರುವಂಥ ಒಬ್ಬ ಧೀಮಂತ ನಾಯಕ ಅಂದರೆ ತಪ್ಪಾಗಲಿಕ್ಕಿಲ್ಲ. ಒಬ್ಬ ಧೀಮಂತ ನಾಯಕನೇ. ಅವರ ತಮ್ಮ ಅಣ್ಣ ಇರ್ಬೋದು, ರಾಜಶೇಖರ್ ಹಿಟ್ನಾಳ್ ಇರ್ಬೋದು, ರಾ ರಾಘಣ್ಣ ಇಟ್ನಾ ಹಿಟ್ನಾಳ್ ಇರ್ಬೋದು, ಅವರ ಅಪಾರವಾದ ತುಂಬ ಈ ಜಿಲ್ಲೆಯಲ್ಲಿ ಅವರು ಮಾಡಿದಂಥ ಕೆಲಸಗಳು ಇಡೀ ಕೊಪ್ಪಳ ಜಿಲ್ಲೆ ಮರಿಲಾರ್ದಂಥ ಕೆಲಸ, ಎಮ್ ಎಲ್ ಎ ಆಗಿ ಅವ್ರ ಕುಟುಂಬ ಮಾಡುವಂಥ ಕೆಲಸ. ಬಂಧುಗಳೇ, ಇವತ್ತು ಅವರೇನು ಕೊಪ್ಪಳ ಜಿಲ್ಲೆ ಹೊಸಬರೇನಲ್ಲ, ಅವರ ತಂದೆಯಿಂದ ಕೂಡ ಅವ್ರು ರಾಜಕೀಯ ಮಾಡಿದಂಥ ಜನ, ಅವ್ರ ತಂದೆ ಕೂಡ ಮಾಜಿ ಶಾಸಕರು. ಆಮೇಲೆ ಈಗ ಈಗ ನಿಂತಂಥ ಅಭ್ಯರ್ಥಿ ಮಾತ್ರ ಸುಮಾರು ಅಂದ್ರೆ ಅಂಥ ಒಳ್ಳೆ ಮನುಷ್ಯ ಯಾರಿಲ್ಲ.
ಎರಡು ಎರಡು ಸಲ ಜಿಲ್ಲಾ ಪಂಚಾಯತ್, ಎರಡು ಸಲ.
ಎರಡನೇ ಸಾಲ ಕೂಡ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಇದ್ದರು, ಒಂದು ಸಾಲ ಕೂಡ ಪರಾಭವಗೊಂಡಿದ್ರು ಈ ಜಿಲ್ಲೆಯಲ್ಲಿ. ಹಾಗಾಗಿ ಈಗ ಹೆಚ್ಚಿನ ಮತದಿಂದ ಅಲೆಮಾರಿಗಳಿರ್ಬೋದು, ದೀನ ದಲಿತರಿರ್ಬೋದು, ಇತರೆ ಹಿಂದುಳಿದ ವರ್ಗದಿರ್ಬೋದು, ಇವೆಲ್ಲರೂ ಕೂಡ ವೋಟ್ ಹಾಕ್ಬೇಕಂತೇಳಿ ನನ್ನೊಂದು ಮನವಿ. ನಾನು ಇವತ್ತು ನಾನು ಮಾತಾಡ್ತಾ ಇರೋದು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮತ್ತು ಡಿ ಕೆ ಶಿವಕುಮಾರ್ ಅವರು ಕಳೆದ ಬಾರಿ ಎಲೆಕ್ಷನಲ್ಲಿ ಏನು ನುಡಿದಂತೆ ನುಡಿದು ಮಾತು ಕೊಟ್ಟಿದ್ರು, ಈ ಐದು ಗ್ಯಾರಂಟಿಗಳನ್ನು ಪಂಚ ಯೋಜನೆ ರೂಪದಲ್ಲಿ ತಂದು ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ವಿದ್ಯುತ್ ಶಕ್ತಿ ಕೂಡ ಫ್ರೀ ಕೊಟ್ಟು, ಆಮೇಲೆ ಬಸ್ಸಿನ ಚಾರ್ಜ್ ಬಿ ಫ್ರೀ ಕೊಟ್ಟು, ಆಮೇಲೆ ಇನ್ನು ನಾನಾ ರೀತಿ ವಿಧವಾ ಪೆನ್ಷನ್ ಇರ್ಬೋದು, ವಿದ್ಯಾನಿಧಿ ಇರ್ಬೋದು, ಇವೆಲ್ಲವನ್ನು ಯಾವ ದೇಶದಲ್ಲಿ ಕೂಡ ಕೊಡಲಿಲ್ಲ ಬಂಧುಗಳೇ. ಈ ರಾಜ್ಯದಲ್ಲಿ ನುಡಿದಂಥ ನಡೆದಿದಂಥ ಸರ್ಕಾರ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಹಿಂದಿನ ಹಿಂದಿನ ಎಮ್ ಎಲ್ ಎ ಎಲೆಕ್ಷನಲ್ಲಿ ಕೂಡ ನೀವು ತಾವು ತಾವೆಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿದ್ರಿ. ಕಾಂಗ್ರೆಸ್ ಪಕ್ಷವನ್ನು ಪ್ರಚಂಡ ಬಹುಮತದಿಂದ ಕೂಡ ನೀವು ತಂದಿರಿ ಬಂಧುಗಳೇ. ಹಾಗಾಗಿ ಈಗ ಮ ಹತ್ತು ವರ್ಷಗಳಲ್ಲಿ ಮೋದಿ ಸಾಹೇಬರು ಮಾಡಿದ್ದು ಏನು? ಬರೇ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಮು ಬರೀ ಈ ಜಗಳ ಹಚ್ಚೋದು ಬಿಟ್ಟು, ಮತ ಮತದ ಮತದ ವಿಷಯದಲ್ಲಿ ಮತ ಕೇಳೋದು ಬಿಟ್ಟು, ದೇವರ ಹೆಸರಲ್ಲಿ ಮತ ಕೇಳೋದು ಬಿಟ್ಟರೆ ಇನ್ನು ಏನೂ ಡೆವಲಪ್ಗಳು ಕಂಡು ಬಂದಿಲ್ಲ ಬಂಧುಗಳೇ. ಹಾಗಾಗಿ ಕಳೆದ ಎಂಟು ಹತ್ತು ವರ್ಷದಲ್ಲಿ ಮೊದಲನೇ ಬಾರಿ ಮೋದಿ ಸಾಹೇಬರು ಹೇಳಿದ್ದು ಏನು ಏನು ಅವರ ಮ್ಯಾನುಫ್ಯಾಕ್ಚರಲ್ಲಿ ಏನು ಕೊಟ್ಟಿದ್ರು, ವರ್ಷಕ್ಕೆ ಎರಡು ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು ಬಂಧುಗಳೇ. ಯುವಕರಿಗೆ ಎರಡು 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 ಕೋಟಿ ಉದ್ಯೋಗ ಅಂತ ಹೇಳಿದ್ರು. ಆಮೇಲೆ ನೋಟ್ ಬ್ಯಾನ್ ಮಾಡಿ ವಿದೇಶಗಳಿರುವಂಥ ಸೀಸು ಹಣ ತಂದು, ನಾವು ಹಣ ತಂದು ಪ್ರತಿಯೊಂದು ಕುಟುಂಬಗಳಿಗೆ ನಾವು ಹದಿನೈದು ಲಕ್ಷ ರೂಪಾಯಿ ಬಡ ಜನರಿಗೆ ಹಾಕ್ತೇವೆ ಅಂತ ಹೇಳಿದ್ರು ಪ್ರತಿ ಕುಟುಂಬಕ್ಕೆ. ಅದಾಯ್ತಾ ಬಂಧುಗಳೇ. ಹಾಗಾಗಿ ಇವತ್ತು ದೇವರ ಹೆಸರಲ್ಲಿ, ಗುಡಿ ಗುಡಿಗಳ ಹೆಸರಲ್ಲಿ ಹೆಸರಿನಲ್ಲಿ ಇವರು ಈ ರೀತಿ ಮತ ಕೇಳುವಂತಹದ್ದು ಸರಿಯಲ್ಲ. ಪ್ರತಿಯೊಬ್ಬ ಯುವಕರು ಬರೀ ಮೋದಿ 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 ಅನ್ನೋದು ಅಂದ್ರೆ ಬಿಜೆಪಿ ಪಕ್ಷನೇ ಅಲ್ಲಿ ಕಾಣ್ತಾ ಇಲ್ಲ ಇವತ್ತು ರಾಜ್ಯದಲ್ಲಿ. ಹಾಗಾಗಿ ಮತ್ತೆ ಮತ್ತೆ ನಾವು ನಾಲ್ಕುನೂರು ನಾಲ್ಕುನೂರು ನಾವು ತಡಾಯ್ತೀವಿ, ಮುಂದಿನ ದಿನ ನಾಲ್ಕುನೂರು ನಮಗೆ ಮತ ಕೊಡ್ರಿ, ನೀವು ಮತ ಕೊಟ್ಟಿದ್ದೆ ನಿಜ ಆದ್ರೆ ನಾನು ಸಂವಿಧಾನ ಬದಲಾಯಿಸೋಕೆ ನನಗೊಂದು ಟೈಮ್ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಕೆಲವೊಂದು ಸಂಸದರು ಕೆಲವೊಂದು ಸಂಸದರು ಆಗ್ಲೇ ಹೇಳಿದ್ರು, ನಾವು ಮತ್ತೆ ನಾನ್ನೂರು ಸೀಟ್ ಬಂದಿದ್ದೆ ನಿಜ ಆದ್ರೆ ನಾವು ನಾವು ಸಂವಿಧಾನನೇ ಬದಲಾಯಿಸ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಅಲ್ಲೊಬ್ರು ಇಲ್ಲೊಬ್ರು ಸಂವಿಧಾನ ಬದಲಾಯಿಸ್ತಂತ ಹೇಳ್ಕೊಂತ ಬರ್ತಾನೆ ಇದ್ರು. ಈಗೇನಾದ್ರೂ ನಾನ್ನೂರು ಸೀಟು ನಾವೇನಾದ್ರೂ ಕೊಟ್ಟಿದ್ದೆ ನಿಜ ಆದ್ರೆ ಸಂಪೂರ್ಣವಾಗಿ ದೀನ ದಲಿತರ ಬಡವರನ್ನು ಸಂವಿಧಾನವನ್ನೇ ಕಳೆದೋಗುತ್ತೆ, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಕಷ್ಟ ಕಷ್ಟ ಆಗುತ್ತೆ ಬಂಧುಗಳೇ. ಹಾಗಾಗಿ ಇವತ್ತು ಕರ್ನಾಟಕ ಸರ್ಕಾರ ಕೊಟ್ಟಂತ ಯೋಜನೆಗಳು ಇವತ್ತು ಬಡವರು, ದೀನದಲಿತರು, ಬೀದಿ ವ್ಯಾಪಾರಸ್ಥರು, ಅಲೆಮಾರಿಗಳು, ಸಣ್ಣ ಸಣ್ಣ ಕುಟುಂಬಗಳು ಇವತ್ತು ನಾನಾ ರೀತಿಯ ಜೀವನ ಮಾಡೋದಕ್ಕೆ ಅನುಕೂಲ ಆಯ್ತು ಬಂಧುಗಳು. ಹಾಗಾಗಿ ಯಾಕಂದ್ರೆ ಯಾಕೆ ಹೇಳ್ತೀನಿ ಮಾತಂದ್ರೆ, ಇವತ್ತು ಬರಗಾಲ ಬಂದಿತ್ತು ಈ ರಾಜ್ಯದಲ್ಲಿ. ಬರಗಾಲ ಸಂದರ್ಭದಲ್ಲಿ ಅದೇ ಹಣ ಏನು ಸರ್ಕಾರ ಕೊಟ್ಟಿಲ್ಲ ಅಂದ್ರೆ ಜನ ಏನಾಗ್ತಿದ್ರು ನಾವು ಊಹಿಸ್ಕೊಳಕ್ ಆಗ್ತಾ ಇಲ್ಲ ಬಂಧುಗಳೇ. ಹಾಗಾಗಿ ಇವತ್ತು ರೈತರ ಪರ, ನಾವು ಬಡವರ ಪರ ಅಂತ ಹೇಳ್ತೀರಿ. ಎರಡ್ ಸಾವಿರ ಇಪ್ಪತ್ತೆರಡಲ್ಲಿ ನಿರ್ಮಲಾ ಸೀತಾರಾಮನ್ ಯಾವತ್ತು ಮಾತು ಕೊಟ್ಟಿದ್ರು ಕೇಂದ್ರ ಸರ್ಕಾರದಲ್ಲಿ, ಆದಿವಾಸಿಗಳು ಬುಡಕಟ್ಟುಗಳು ನಾವು ಎಲ್ಲರನ್ನ ಇವ್ರನ್ನ ನಾನು ಮನೆಗಳು ಕಟ್ಟಿಕೊಡ್ತೀನಿ, ಇವ್ರಿಗೆ ಭೂಮಿ ಕೊಡ್ತೀನಿ ಅಂತೇಳಿ ಇಪ್ಪತ್ತು ಸಾವಿರ ಕೋಟಿ ಬಡ್ಜೆಟ್ ಅಲ್ಲಿ ಮಂಡನೆ ಮಾಡಿತ್ತು ಬಂಧುಗಳೇ. ಹಾಗಾದ್ರೆ ಇವತ್ತು ಗುಡಿಸಲು ಮುಕ್ತ ದೇಶ ಎಲ್ಲ ಆಯ್ತು, ಯಾರಿಗೆ ಹಣ ಬಂತು ಇವತ್ತು ರಾಜ್ಯದಲ್ಲಾಗ್ಲಿ ದೇಶ ಕೇಂದ್ರದಲ್ಲಾಗ್ಲಿ? ಹಾಗಾಗಿ ಇವರೆಲ್ಲ ಬರೀ ಸುಳ್ಳು ಭರವಸೆಗಳನ್ನು ಕೊಟ್ಟು ಮತ ಯಾಚನೆ ಮಾಡಿ ಇವತ್ತು ಗೆದ್ದು ಇವತ್ತು ಅವ್ರು ಹೋಗಂತ ಕೆಲಸ ಆಗುತ್ತೆ. ಹಾಗಾಗಿ ನೀವು ಮಹಿಳೆಯರಿರ್ಬೋದು, ಯುವಕರಿರ್ಬೋದು, ತಾವು ಅರ್ಥ ಮಾಡ್ಕೊಳ್ರಿ. ತಾವು ಪ್ರಚಂಡ ಬಹುಮತದಿಂದ ತಾವು ಕಾಂಗ್ರೆಸ್ ಪಕ್ಷಕ್ಕೆ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಮತ ನೀಡಿ ತಮ್ಮ ತಮ್ಮ ಜೈಬೆ ನಮ್ಮ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಜೈಬೇರಿಯನ್ನು ಬಾರಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ತಮ್ಮೆಲ್ಲರ ನಾನು ಈ ಒಂದು ಒಂದೇ ತಾಲೂಕಲ್ಲ ನಾನು ಹೇಳ್ತಾ ಇರೋದು. ಕೊಪ್ಪಳ ಜಿಲ್ಲೆಯಲ್ಲಿ ಬರೋಂಥ ತಾಲೂಕುಗಳು ಗಂಗಾವತಿ ಇರ್ಬೋದು, ಕಾಟಗಿ ಇರ್ಬೋದು, ಸಿರುಗುಪ್ಪ ಇರ್ಬೋದು, ಸಿಂಧನೂರು ಇರ್ಬೋದು, ಮಸ್ಕಿ ಇರ್ಬೋದು, ಮತ್ತು ಇದಾದ ತಾವರಗೆರೆ ಇರ್ಬೋದು, ಕುಷ್ಟಗಿ ಇರ್ಬೋದು. ಈ ನಾನಾ ರೀತಿ ಜಿಲ್ಲೆಗಳಲ್ಲಿ ನಮ್ಮ ಅಲೆಮಾರಿ ಬಂಧುಗಳು ಸಾಕಷ್ಟು ಸಂಖ್ಯೆ ಇರೋದ್ರಿಂದ ಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ಸಂಖ್ಯೆ ಇದೆ ಈ ಜಿಲ್ಲೆಯಲ್ಲಿ. ಯಾವ ಜಿಲ್ಲೆಯಲ್ಲಿ ಇಷ್ಟೊಂದು ಅಲೆಮಾರಿಗಳಿಲ್ಲ, ಈ ಜಿಲ್ಲೆಯಲ್ಲಿ ಜಾಸ್ತಿ ಜನಸಂಖ್ಯೆ ಇರೋದ್ರಿಂದ ಎಲ್ಲ ನನ್ನ ಅಲೆಮಾರಿ ಬಂಧುಗಳಲ್ಲಿ ಕೈ ಜೋಡಿಸಿ ನಾನು ಮತಯಾಚನೆ ಮಾಡ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಮಾತಂದರೆ, ನಮ್ಮ ರಾಜ್ಯದ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರಾದ ಸಿ ಎಸ್ ದ್ವಾರಕನಾಥ್ ಅವರ ಆಯೋಗದ ಮೇರೆಗೆ ನಾನು ಕೂಡ ರಾಜ್ಯದಲ್ಲಿ ಕೆ ಪಿ ಸಿ ಸಿ ಸಾಮಾಜಿಕ ನ್ಯಾಯ ಇದರಲ್ಲಿ ರಾಜ್ಯ ವೈಸ್ ಪ್ರೆಸಿಡೆಂಟ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಬಂಧುಗಳೇ. ಹಾಗಾಗಿ ತಮ್ಮ ಮತ ಕಾಂಗ್ರೆಸ್ಗೆ ನೀಡಬೇಕಂತೇಳಿ, ಬಿ ಜೆ ಪಿಗೆ ಮಾತ್ರ ವಿರುದ್ಧ ಮತ ಚಲಾಯಿಸಬೇಕಂತೇಳಿ ತಮ್ಮೆಲ್ಲರ ಕೈ ಮುಗಿದು ಕೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಮನವಿ. ಕೊಪ್ಪಳ ಜಿಲ್ಲೆಯ ಮತದಾರ ಬಂಧುಗಳಲ್ಲಿ ನನ್ನದೊಂದು ವಿನಂತಿ. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಇಡೀ ಭಾರತ ದೇಶದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾಗಿ, ಕಾಂಗ್ರೆಸ್ನ ಅಭ್ಯರ್ಥಿನಾಗಿ ಅಭ್ಯರ್ಥಿಯಾಗಿ ರಾಜಶೇಖರ್ ಹಿಟ್ನಾಳ್ ಅವರು ದೀನ ದಲಿತರ ಅಲೆಮಾರಿಗಳ ಪರ, ಬಡವರ ಪರ ಧ್ವನಿ ಎತ್ತಿ ಎತ್ತಿರುವಂಥ ಒಬ್ಬ ಧೀಮಂತ ನಾಯಕ ಅಂದರೆ ತಪ್ಪಾಗಲಿಕ್ಕಿಲ್ಲ. ಒಬ್ಬ ಧೀಮಂತ ನಾಯಕನೇ. ಅವರ ತಮ್ಮ ಅಣ್ಣ ಇರ್ಬೋದು, ರಾಜಶೇಖರ್ ಹಿಟ್ನಾಳ್ ಇರ್ಬೋದು, ರಾ ರಾಘಣ್ಣ ಇಟ್ನಾ ಹಿಟ್ನಾಳ್ ಇರ್ಬೋದು, ಅವರ ಅಪಾರವಾದ ತುಂಬ ಈ ಜಿಲ್ಲೆಯಲ್ಲಿ ಅವರು ಮಾಡಿದಂಥ ಕೆಲಸಗಳು ಇಡೀ ಕೊಪ್ಪಳ ಜಿಲ್ಲೆ ಮರಿಲಾರ್ದಂಥ ಕೆಲಸ, ಎಮ್ ಎಲ್ ಎ ಆಗಿ ಅವ್ರ ಕುಟುಂಬ ಮಾಡಿದಂಥ ಕೆಲಸ. ಬಂಧುಗಳೇ, ಇವತ್ತು ಅವರೇನು ಕೊಪ್ಪಳ ಜಿಲ್ಲೆ ಹೊಸಬರೇನಲ್ಲ, ಅವರ ತಂದೆಯಿಂದ ಕೂಡ ಅವ್ರು ರಾಜಕೀಯ ಮಾಡಿದಂಥ ಜನ, ಅವ್ರ ತಂದೆ ಕೂಡ ಮಾಜಿ ಶಾಸಕರು. ಆಮೇಲೆ ಈಗ ಈಗ ನಿಂತಂಥ ಅಭ್ಯರ್ಥಿ ಮಾತ್ರ ಸುಮಾರು ಅಂದರೆ ಅಂಥ ಒಳ್ಳೆ ಮನುಷ್ಯ ಯಾರಿಲ್ಲ. ಎರಡನೇ ಸಾಲ ಕೂಡ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಿದ್ದರು, ಒಂದು ಸಾಲ ಕೂಡ ಪರಾಭವಗೊಂಡಿದ್ರು ಈ ಜಿಲ್ಲೆಯಲ್ಲಿ. ಹಾಗಾಗಿ ಈಗ ಹೆಚ್ಚಿನ ಮತದಿಂದ ಅಲೆಮಾರಿಗಳಿರ್ಬೋದು, ದೀನ ದಲಿತರಿರ್ಬೋದು, ಇತರೆ ಹಿಂದುಳಿದ ವರ್ಗದಿರ್ಬೋದು, ಇವೆಲ್ಲರೂ ಕೂಡ ವೋಟ್ ಹಾಕ್ಬೇಕಂತೇಳಿ ನನ್ನದೊಂದು ಮನವಿ. ನಾನು ಇವತ್ತು ನಾನು ಮಾತಾಡ್ತಾ ಇರೋದು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮತ್ತು ಡಿ ಕೆ ಶಿವಕುಮಾರ್ ಅವರು ಕಳೆದ ಬಾರಿ ಎಲೆಕ್ಷನಲ್ಲಿ ಏನು ನುಡಿದಂತೆ ನುಡಿದು ಮಾತು ಕೊಟ್ಟಿದ್ರು, ಈ ಐದು ಗ್ಯಾರಂಟಿಗಳನ್ನು ಪಂಚ ಯೋಜನೆ ರೂಪದಲ್ಲಿ ತಂದು ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ವಿದ್ಯುತ್ ಶಕ್ತಿ ಕೂಡ ಫ್ರೀ ಕೊಟ್ಟು, ಆಮೇಲೆ ಬಸ್ಸಿನ ಚಾರ್ಜ್ ಬಿ ಕೊ ಫ್ರೀ ಕೊಟ್ಟು, ಆಮೇಲೆ ಇನ್ನು ನಾನಾ ರೀತಿ ವಿಧವಾ ಪೆನ್ಷನ್ ಇರ್ಬೋದು, ವಿದ್ಯಾನಿಧಿ ಇರ್ಬೋದು, ಇವೆಲ್ಲವನ್ನು ಯಾವ ದೇಶದಲ್ಲಿ ಕೂಡ ಕೊಡಲಿಲ್ಲ ಬಂಧುಗಳೇ. ಈ ರಾಜ್ಯದಲ್ಲಿ ನುಡಿದಂಥ ನಡೆದಿದಂಥ ಸರ್ಕಾರ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಹಿಂದಿನ ಹಿಂದಿನ ಎಮ್ ಎಲ್ ಎ ಎಲೆಕ್ಷನಲ್ಲಿ ಕೂಡ ತಾವು ತಾವೆಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿದಿರಿ. ಕಾಂಗ್ರೆಸ್ ಪಕ್ಷವನ್ನು ಪ್ರಚಂಡ ಬಹುಮತದಿಂದ ಕೂಡ ನೀವು ತಂದಿರಿ ಬಂಧುಗಳೇ. ಹಾಗಾಗಿ ಈಗ ಮ ಹತ್ತು ವರ್ಷಗಳಲ್ಲಿ ಮೋದಿ ಸಾಹೇಬರು ಮಾಡಿದ್ದು ಏನು? ಬರೇ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಮು ಬರೀ ಈ ಜಗಳ ಹಚ್ಚೋದು ಬಿಟ್ಟು ಮತ ಮತದ ಮತದ ವಿಷಯದಲ್ಲಿ ಮತ ಕೇಳೋದು ಬಿಟ್ಟು ದೇವರ ಹೆಸರಲ್ಲಿ ಮತ ಕೇಳೋದು ಬಿಟ್ಟರೆ ಇನ್ನು ಏನೂ ಡೆವಲಪ್ಗಳು ಕಂಡು ಬಂದಿಲ್ಲ ಬಂಧುಗಳೇ. ಹಾಗಾಗಿ ಕಳೆದ ಎಂಟು ಹತ್ತು ವರ್ಷದಲ್ಲಿ ಮೊದಲನೇ ಬಾರಿ ಮೋದಿ ಸಾಹೇಬರು ಹೇಳಿದ್ದು ಏನು ಏನು ಅವರ ಮ್ಯಾನುಫ್ಯಾಕ್ಚರ್ ಏನು ಕೊಟ್ಟಿದ್ರು, ವರ್ಷಕ್ಕೆ ಎರಡು ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು ಬಂಧುಗಳೇ. ಯುವಕರಿಗೆ ಎರಡು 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 ಕೋಟಿ ಉದ್ಯೋಗ ಅಂತ ಹೇಳಿದ್ರು. ಆಮೇಲೆ ನೋಟ್ ಬ್ಯಾನ್ ಮಾಡಿ ವಿದೇಶಗಳಿರುವಂಥ ಸೀಸೆ ಹಣ ತಂದು ನಾವು ಹಣ ತಂದು ಪ್ರತಿಯೊಂದು ಕುಟುಂಬಗಳಿಗೆ ನಾವು ಹದಿನೈದು ಲಕ್ಷ ರೂಪಾಯಿ ಬಡ ಜನರಿಗೆ ಹಾಕ್ತೇವೆ ಅಂತ ಹೇಳಿದ್ರು ಪ್ರತಿ ಕುಟುಂಬಕ್ಕೆ. ಅದಾಯ್ತಾ ಬಂಧುಗಳೇ. ಹಾಗಾಗಿ ಇವತ್ತು ದೇವರ ಹೆಸರಲ್ಲಿ ಗುಡಿ ಗುಡಿಗಳ ಹೆಸರಲ್ಲಿ ಹೆಸರಿನಲ್ಲಿ ಇವರು ಈ ರೀತಿ ಮತ ಕೇಳುವಂಥದ್ದು ಸರಿಯಲ್ಲ. ಪ್ರತಿಯೊಬ್ಬ ಯುವಕರು ಬರೀ ಮೋದಿ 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 ಅನ್ನೋದು ಅಂದರೆ ಬಿ ಜೆ ಪಿ ಪಕ್ಷನೇ ಅಲ್ಲಿ ಕಾಣ್ತಾ ಇಲ್ಲ ಇವತ್ತು ರಾಜ್ಯದಲ್ಲಿ. ಹಾಗಾಗಿ ಮತ್ತೆ ಮತ್ತೆ ನಾವು ನಾಲ್ಕುನೂರು ನಾಲ್ಕುನೂರು ನಾವು ತಡಾಯ್ತೀವಿ, ಮುಂದಿನ ದಿನ ನಾಲ್ಕುನೂರು ನಮಗೆ ಮತ ಕೊಡ್ರಿ, ನೀವು ಮತ ಕೊಟ್ಟಿದ್ದೆ ನಿಜ ಆದರೆ ನಾನು ಸಂವಿಧಾನ ಬದಲಾಯಿಸೋಕೆ ನನಗೊಂದು ಟೈಮ್ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಕೆಲವೊಂದು ಸಂಸದರು ಕೆಲವೊಂದು ಸಂಸದರು ಆಗಲೇ ಹೇಳಿದ್ರು, ನಾವು ಮತ್ತೆ ನಾನ್ನೂರು ಸೀಟ್ ಬಂದಿದ್ದೆ ನಿಜ ಆದರೆ ನಾವು ನಾವು ಸಂವಿಧಾನನೇ ಬದಲಾಯಿಸ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಅಲ್ಲೊಬ್ರು ಇಲ್ಲೊಬ್ರು ಸಂವಿಧಾನ ಬದಲಾಯಿಸ್ತಂತ ಹೇಳ್ಕೊಂತ ಬರ್ತಾನೆ ಇದ್ರು. ಈಗೇನಾದರೂ ನಾನ್ನೂರು ಸೀಟು ನಾವೇನಾದರೂ ಕೊಟ್ಟಿದ್ದೆ ನಿಜ ಆದರೆ ಸಂಪೂರ್ಣವಾಗಿ ದೀನ ದಲಿತರ ಬಡವರದನ್ನು ಸಂವಿಧಾನವನ್ನೇ ಕಳೆದೋಗುತ್ತೆ, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಕಷ್ಟ ಕಷ್ಟ ಆಗುತ್ತೆ ಬಂಧುಗಳೇ. ಹಾಗಾಗಿ ಇವತ್ತು ಕರ್ನಾಟಕ ಸರ್ಕಾರ ಕೊಟ್ಟಂಥ ಯೋಜನೆಗಳು ಇವತ್ತು ಬಡವರು, ದೀನದಲಿತರು, ಬೀದಿ ವ್ಯಾಪಾರಸ್ಥರು, ಅಲೆಮಾರಿಗಳು, ಸಣ್ಣ ಸಣ್ಣ ಕುಟುಂಬಗಳು ಇವತ್ತು ನಾನಾ ರೀತಿಯ ಜೀವನ ಮಾಡೋದಕ್ಕೆ ಅನುಕೂಲ ಆಯ್ತು ಬಂಧುಗಳು. ಹಾಗಾಗಿ ಯಾಕಂದ್ರೆ ಯಾಕೆ ಹೇಳ್ತೀನಿ ಮಾತಂದ್ರೆ, ಇವತ್ತು ಬರಗಾಲ ಬಂದಿತ್ತು ಈ ರಾಜ್ಯದಲ್ಲಿ. ಬರಗಾಲ ಸಂದರ್ಭದಲ್ಲಿ ಅದೇ ಹಣ ಏನು ಸರ್ಕಾರ ಕೊಟ್ಟಿಲ್ಲ ಅಂದ್ರೆ ಜನ ಏನಾಗ್ತಿದ್ರೇನೋ ಊಹಿಸ್ಕೊಳಕ್ ಆಗ್ತಾ ಇಲ್ಲ ಬಂಧುಗಳೇ. ಹಾಗಾಗಿ ಇವತ್ತು ರೈತರ ಪರ, ನಾವು ಬಡವರ ಪರ ಅಂತ ಹೇಳ್ತೀರಿ. ಎರಡ್ ಸಾವಿರ ಇಪ್ಪತ್ತೆರಡಲ್ಲಿ ನಿರ್ಮಲಾ ಸೀತಾರಾಮನ್ ಯಾವತ್ತು ಮಾತು ಕೊಟ್ಟಿದ್ರು ಕೇಂದ್ರ ಸರ್ಕಾರದಲ್ಲಿ, ಆದಿವಾಸಿಗಳು ಬುಡಕಟ್ಟುಗಳು ನಾವು ಎಲ್ಲರನ್ನ ಇವ್ರನ್ನ ನಾನು ಮನೆಗಳು ಕಟ್ಟಿ ಕೊಡ್ತೀನಿ, ಇವ್ರಿಗೆ ಭೂಮಿ ಕೊಡ್ತೀನಿ ಅಂತೇಳಿ ಇಪ್ಪತ್ತು ಸಾವಿರ ಕೋಟಿ ಬಡ್ಜೆಟ್ ಅಲ್ಲಿ ಮಂಡನೆ ಮಾಡಿತ್ತು ಬಂಧುಗಳೇ. ಹಾಗಾದ್ರೆ ಇವತ್ತು ಗುಡಿಸಲು ಮುತ್ತ ದೇಶ ಎಲ್ಲ ಆಯ್ತು, ಯಾರಿಗೆ ಹಣ ಬಂತು ಇವತ್ತು ರಾಜ್ಯದಲ್ಲಾಗ್ಲಿ ದೇಶ ಕೇಂದ್ರದಲ್ಲಾಗ್ಲಿ? ಹಾಗಾಗಿ ಇವರೆಲ್ಲ ಬರೀ ಸುಳ್ಳು ಭರವಸೆಗಳನ್ನು ಕೊಟ್ಟು ಮತ ಯಾಚನೆ ಮಾಡಿ ಇವತ್ತು ಗೆದ್ದು ಇವತ್ತು ಅವ್ರು ಹೋಗಂತ ಕೆಲಸ ಆಗುತ್ತೆ. ಹಾಗಾಗಿ ನೀವು ಮಹಿಳೆಯರಿರ್ಬೋದು, ಯುವಕರಿರ್ಬೋದು, ತಾವು ಅರ್ಥ ಮಾಡ್ಕೊಳ್ರಿ. ತಾವು ಪ್ರಚಂಡ ಬಹುಮತದಿಂದ ತಾವು ಕಾಂಗ್ರೆಸ್ ಪಕ್ಷಕ್ಕೆ ರಾಜ್ಯದಲ್ಲಿ ಕೆ ಪಿ ಸಿ ಸಿ ಸಾಮಾಜಿಕ ನ್ಯಾಯ ಇದರಲ್ಲಿ ರಾಜ್ಯ ವೈಸ್ ಪ್ರೆಸಿಡೆಂಟ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಬಂಧುಗಳೇ. ಹಾಗಾಗಿ ತಮ್ಮ ಮತ ಕಾಂಗ್ರೆಸ್ಗೆ ನೀಡಬೇಕಂತೇಳಿ ಬಿ ಜೆ ಪಿಗೆ ಮಾತ್ರ ವಿರುದ್ಧ ಮತ ಚಲಾಯಿಸಬೇಕಂತೇಳಿ ತಮ್ಮೆಲ್ಲರ ಕೈ ಮುಗಿದು ಕೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಮನೆಗೆ. ಜೈ ಹಿಂದ್, ಜೈ.